Hi hello welcome back to my mini vlog. ಇವತ್ತಿನ ವಿಡಿಯೋದಲ್ಲಿ ನನ್ನ ಬರ್ತಡೇ ವ್ಲಾಗು ಹಾಗೂ ಒನ್ ವೀಕ್ ವ್ಲಾಗ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಮಾರ್ನಿಂಗ್ ಸ್ನಾನ ಎಲ್ಲ ಮಾಡಿ ಪೂಜೆ ಕೂಡ ರೆಡಿ ಮಾಡಿ ಈ ಥರ ಡ್ರೆಸ್ ವೇರ್ ಮಾಡಿಕೊಂಡು, ಇದು ನನ್ನ ಬರ್ತಡೇ ಡ್ರೆಸ್ ಆಗಿರುತ್ತೆ, ಸಿಂಪಲ್ಲಾಗಿ ಇರುತ್ತೆ. ಹೊಸ ಡ್ರೆಸ್ ತಗೊಂಡಿರೋದನ್ನ ವೇರ್ ಮಾಡಿಕೊಂಡು ಪೂಜೆ ಕೂಡ ಮಾಡಿಕೊಂಡು ಬರ್ತಡೇ ಡೇ ಕೂಡ ಕಂಪ್ಲೀಟ್ ಆಗ್ತಾ ಇತ್ತು. ನಮ್ಮ ಮನೆಯವರು ಕೆಲಸದಿಂದ ದೂರ ಊರು ಬೇರೆ ಊರಿಗೆ ಹೋಗಿದ್ರು, ಹಾಗಾಗಿ ಬರೋದಿಲ್ಲ ಅಂತ ಹೇಳಿದರು. ಸರ್ಪ್ರೈಸ್ ಆಗಿ ಈವ್ನಿಂಗ್ ಟೈಮಲ್ಲಿ ನಮ್ಮ ಮನೆಯವರು ಎಂಟ್ರಿ ಕೊಟ್ಟು ಕೇಕ್ ತರೋಣ ಅಂತ ಇಲ್ಲಿ ಟೌನ್ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಯೂರ ಬೇಕ್ರಿಲಿ ನೋಡೋಣ ಅಂತ ಹೋದ್ವಿ. ಅಲ್ಲಿ ಅರ್ಧ ಕೆ ಜಿ ಅಷ್ಟೇ ಇದ್ದಿದ್ದು, ನಮ್ಗೆ ಒಂದು ಕೆ ಜಿ ಬೇಕಿತ್ತು. ಹಾಗಾಗಿ ಇನ್ನೊಂದು ಬೇಕ್ರಿಗೆ ಇಲ್ಲಿ ಬಂದಿದ್ದೀವಿ. ಇಲ್ಲೊಂದು ಬೇಕ್ರಿ ಇತ್ತು, ಇಲ್ಲಿಗೆ ತೊಗೊಂಡು ಹೋಗೋಣ ಅಂತ ಬಂದಿದ್ವಿ. ಕೇಕ್ ನೋಡ್ತಾ ಇದ್ವಿ. ನಮ್ಮ ಮನೆಯವರು ಐಸ್ ಕೇಕ್ ತಗೊಳ್ಳೋಣ ಅಂತ ಹೇಳ್ತಾ ಇದ್ರು. ಆದರೆ ಐಸ್ ಕೇಕಲ್ಲಿ ತುಂಬ ಕ್ರೀಮಿ ಕ್ರೀಮಿ ಇರುತ್ತೆ, ಹಾಗಾಗಿ ಪಾಪು ಇರ್ತಾಳಲ್ಲ ತಿಂತಾಳೆ, ಮತ್ತು ಅಷ್ಟೊಂದು ಕ್ರೀಮಿ ಕ್ರೀಮಿಯಾಗಿರೋದು ನಮ್ಮ ಮನೇಲಿ ಯಾರೂ ತಿನ್ನೋದಿಲ್ಲ, ಹಾಗಾಗಿ ಬೇಡ ಅಂತ ಚಾಕ್ಲೇಟ್ ಕೇಕ್ನ ಇಲ್ಲಿ ತೊಗೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೇಮ್ ಕೂಡ ಬರೆಸ್ತಾ ಇದ್ದೀವಿ. ಸರ್ಪ್ರೈಸಾಗಿ ಪ್ಲ್ಯಾನ್ ಮಾಡೋದು ಅಂದರೆ ನನ್ನ ಗಂಡಂಗೆ ಒಂಚೂರು ಬರೋದಿಲ್ಲ, ನನ್ನ ಕೇಳೇ ಎಲ್ಲನೂ ಮಾಡ್ತಾರೆ. ಹಾಗಾಗಿ ನಾನೇ ನನ್ನ ಬರ್ತಡೇಗೆ ನನ್ನ ಕೇಕ್ ತೊಗೊಂಡೋಗೋಕ್ಕೆ ನಾನೇ ಬಂದಿದ್ದೀನಿ. ಇಟ್ಕೊಳೋದಕ್ಕಾಗೋದಿಲ್ಲ, ಒಬ್ಬರೇ ಅಲ್ವಾ, ಹಾಗಾಗಿ ನಾನು ಕೂಡ ಬಂದೆ. ಜೊತೆಗೆ ನನ್ನ ಮಗಳು ಕೂಡ ಕರ್ಕೊಂಡು ಬಂದೆ. ಹಾಗೆ ಬೇಕಾಗಿರುವಂಥ ಪ್ಲೇಟ್ಸ್ಗಳು ಮತ್ತು ಆಪಲ್ ಕೇಕ್ ತಿನ್ನಬೇಕು ಅಂತ ಅನಿಸ್ತಿತ್ತು, ಹಾಗಾಗಿ ಕೇಳಿದೆ. ಆಪಲ್ ಕೇಕ್ ಕೂಡ ತೊಗೊಂಡು ಸ್ವಲ್ಪ ಮಿಕ್ಸ್ಚರು, ಸ್ವಲ್ಪ ಚಾಕ್ಲೇಟ್ಸು ಇಷ್ಟು ತೊಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಕೂಡ ಮಾಡ್ಕೊಂಡ್ವಿ. ನಮ್ಮ ಪುಟ್ಟ ಕುಟುಂಬದಲ್ಲಿ ನಾವು ಪುಟ್ಟದಾಗಿ ಸೆಲೆಬ್ರೇಷನ್ ಕೂಡ ಮಾಡ್ಕೊಂಡ್ವಿ. ಕೇಕೆಲ್ಲ ಕಟ್ ಮಾಡಿ ನಮ್ಮ ಮನೆ ಪಕ್ಕದಲ್ಲಿರೋರಿಗೆ ಸ್ವಲ್ಪ ಜನ ಕೊಟ್ಟು ಈ ರೀತಿ ಬರ್ತಡೇನ ಚಿಕ್ಕದಾಗಿ ಸೆಲೆಬ್ರೇಷನ್ ನಾನು ಮಾಡ್ಕೊತಾ ಇದ್ದೀನಿ. ವರ್ಷ ವರ್ಷ ತುಂಬ ಗ್ರ್ಯಾಂಡಾಗಿ ಏನೂ ಮಾಡೋದಿಲ್ಲ, ತುಂಬ ಸಿಂಪಲ್ಲಾಗಿ ನಾನು ಮಾಡ್ಕೊಳೋದು. ಇದಾಗಿತ್ತು ನನ್ನ ಬರ್ತಡೇ ಲಾಗ್. ನನ್ನ ಮಗಳು ನೋಡಿ ಎಷ್ಟು ಖುಷಿ ಪಡ್ತಾ ಇದ್ದಾಳೆ. ಅವಳು ಕೇಕ್ ಕಟ್ಟಿಂಗ್ ಅಂದರೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಕ್ಲ್ಯಾಪ್ಸ್ ಎಲ್ಲ ಮಾಡಿ ಬರ್ತಡೇ ವಿಶಸ್ ಕೂಡ ನನ್ನ ಮಗಳು ತಿಳಿಸ್ತಾ ಇದ್ಲು. ಹಾಗೆ ಕೇಕ್ ಕಟ್ ಮಾಡಿದೆಲ್ಲ ಆದಮೇಲೆ ನಮ್ಮ ಮಾವಂಗೆ, ನಮ್ಮ ಅತ್ತೆಗೆ ಮತ್ತು ನಮ್ಮ ಯಜಮಾನ್ರಿಗೆಲ್ಲ ತಿನ್ನಿಸಿದ್ವಿ. ನಮ್ಮ ಅಮ್ಮ ಒಬ್ಬರು ಮಿಸ್ ಆಗಿದ್ದರು. ಇದಾಗಿತ್ತು ನನ್ನ ಬರ್ತಡೇ ಲಾಗ್. ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂಷನ್ ಲಾಗ್ ಆಗಿರುತ್ತೆ. ನಾನು ಬ್ಲೌಸ್ ಕೂಡ ಹೊಲಿಸಿದ್ದೆ. ಬ್ಲೌಸು ಸ್ಯಾರಿ ತೋರಿಸಿದ್ನಲ್ಲ, ಅದಕ್ಕೆ ಬ್ಲೌಸ್ ಈ ಥರ ಸ್ಟಿಚ್ ಮಾಡಿಸಿದ್ದೀನಿ. ತುಂಬ ಪ್ಲೈನ್ ಆಗಿಬಿಡ್ತು. ನಾನು ರೌಂಡ್ ನೆಕ್ಕಲ್ಲಿ ಹೇಳಿದ್ದೆ, ಅವರು ಬೋಟ್ ನೆಕ್ ಅಂತ ಹೇಳಿದ್ರು. ನಾನು ರೌಂಡ್ ಅಂತ ಹೇಳ್ಬಿಟ್ಟು ಬಂದುಬಿಟ್ಟಿದ್ದೆ. ನಾನು ಮರ್ತೋಗಿದ್ದೆ ಬೋಟ್ ನೆಕ್ ಅಂತ ಹೇಳೋದು. ಹಾಗಾಗಿ ಈ ಥರ ಹೊಲ್ದ್ಬಿಟ್ಟಿದ್ದಾರೆ. ನಂಗೆ ತುಂಬ ಚೂರು ಇಷ್ಟ ಆಗಲಿಲ್ಲ, ಹಾಗಾಗಿ ತುಂಬಾ ಫೀಲ್ ಆಯಿತು ಈ ಥರ ಹೊಲ್ಸ್ಕೊಂಬಿಟ್ನಲ್ಲ ಅಂತ. ಹಾಗಾಗಿ ಇರೋದ್ರಲ್ಲೇ ಒಂಚೂರು ಡೆಕೋರ್ ಹಂಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಈ ಥರ ಬೀಡ್ಸು ಮತ್ತು ಸ್ಟೋನ್ಸು ಮತ್ತು ಬೀಡ್ಸಿಂದು ಎಲ್ಲ ತಗೊಂಡು ಇಲ್ಲಿ ನಾನು ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನಿಮಗೂ ಕೂಡ ಹೇಳ್ಕೊಡ್ತೀನಿ, ಗೊತ್ತಿರುತ್ತೆ ಅಂದ್ಕೊತೀನಿ. ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ಕೊತೀನಿ. ಈ ನಾಲ್ಕು ಪ್ರಾಡಕ್ಟ್ನ ನಾನು ಯೂಸ್ ಮಾಡಿಕೊಂಡು ಇವತ್ತು ನಾನು ಬ್ಲೌಸ್ ವರ್ಕ್ ಮಾಡ್ಕೊತಾ ಇದ್ದೀನಿ. ಇದು ನನ್ನ ಸೀಮಂತದಲ್ಲಿ ತೊಗೊಂಡಂಥ ಪ್ರಾಡಕ್ಟ್ಸ್. ಸ್ಟೋನ್ಸ್ ಎಲ್ಲ ಅಂಟಾಕೋದಕ್ಕೆ ಅಂತಲೇ ಒಂದು ಗಮ್ ಬರುತ್ತೆ. ಆ ಗಮ್ಮಿಂದ ನಾನಿಲ್ಲಿ ಈ ಗಮ್ಮೆ ನೋಡ್ತಾ ಇರ್ಬೋದು. ಈ ಥರ ಗಮ್ ಎಲ್ಲ ಬ್ಯಾಂಗಲ್ ಸ್ಟೋರಲ್ಲೂ ಸಿಗುತ್ತೆ, ಕೇಳಿ ತಗೊಳ್ಳಿ. ಇದನ್ನು ನಾನು ಒಂದು ಲೇಯರ್ ಲೇಯರ್ ಹಾಕ್ಕೊಂಡು ಎರಡನ್ನೂ ಬೀಡ್ಸ್ನು ನಾನಿಲ್ಲಿ ಹಾಕ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಎರಡು ಸೈಡು ಇದನ್ನು ಹಾಕ್ಕೊಬೇಕು. ನೆಕ್ಸ್ಟ್ ಬಂದು ಈ ಥರ ಬೀಡ್ಸ್ ಇರೋದ್ರಲ್ಲಿ ನಾನು ಲೀಫ್ ಥರ ಡಿಸೈನ್ ಮಾಡಿಕೊಂಡು ಅತ್ತ ಇತ್ತ ಎರಡು ಹಾಕಿ ಮಧ್ಯದಲ್ಲಿ ಒಂದು ಬೀಡ್ಸ್ ಹಾಕಿ ಈ ಥರ ಡೆಕೋರ್ ಮಾಡ್ಕೊತಾ ಇದ್ದೀನಿ. ಇದನ್ನೇ ಎಲ್ಲ ಕಡೆ ಮಾಡ್ಕೊಂಡು ಬಂದರೆ ಈ ರೀತಿ ಫಿನಿಶಿಂಗ್ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ತುಂಬ ಪ್ಲೈನಾಗಿದ್ದಿದ್ದ ಬ್ಲೌಸ ಈ ರೀತಿ ನಾನು ಡೆಕೋರ್ ಮಾಡ್ಕೊಂಡಿದ್ದೀನಿ. ಮನೇಲೇ ಕೂತ್ಕೊಂಡು ಹೆಣ್ಮಕ್ಳು ಟೈಮ್ ಪಾಸ್ ಮಾಡೋದು, ಮೊಬೈಲ್ ನೋಡೋದ್ರ ಬದಲು ನಾವು ದುಡ್ಡು ಕೊಟ್ಟು ಮಾಡಿಸ್ಕೊತಾ ಇರ್ತೀವಲ್ಲ, ಅದ್ರ ಬದಲು ನಾವೇ ಸಿಂಪಲ್ಲಾಗಿ ಚೊಕ್ಕದಾಗಿ ನಾವೇ ಮನೇಲಿ ಮಾಡ್ಕೊಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ಬ್ಲೌಸ್ ಅಂತೂ ಇಂತೂ ಒಂದು ತಕ್ಕ ಮಟ್ಟಿಗೆ ರೆಡಿ ಆಯಿತು. ನೋಡ್ತಾ ಇರೋದು ಎಷ್ಟು ಲುಕ್ಕಾಗಿದೆ ಅಂತ. ಇದನ್ನು ಮಾಡೋದಕ್ಕೆ ನಾನು ಟೂ ಡೇಸ್ ತೊಗೊಂಡಿದ್ದೀನಿ. ಒಂದು ಫೋರ್ ಫೈ ಅವರ್ಸ್ ಅಂತಲೂ ಆಗಿರ್ಬೋದು. ನೀವು ನೋಡೋದಕ್ಕೆ ಸುಲಭ, ನೀವು ನೋಡೋದಕ್ಕೆ ಈಸಿ ಅನಿಸ್ಬೋದು, ಆದರೆ ಮಾಡೋದಕ್ಕೆ ಕೂತ್ಕೊಂಡ್ರೆ ಟೈಮ್ಸು ಬೇಕೇ ಬೇಕು, ಪೇಷನ್ಸ್ ಕೂಡ ಬೇಕೇ ಬೇಕು. ಇದನ್ನು ಮಾಡ್ಕೊಂಡಿದ್ದೀನಿ. ಅದರಲ್ಲೂ ನನ್ನ ಮಗಳನ್ನ ಮಡಿಕೊಂಡು ನಾನು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಮಿಕ್ಕಿದಂಥ ಟೈಮಲ್ಲಿ ಇದನ್ನು ನಾನು ರೆಡಿ ಮಾಡ್ಕೊಂಡು ಫೈನಲಿ ಬ್ಲೌಸ್ನ ರೆಡಿ ಮಾಡಿಕೊಂಡೆ. ಈ ರೀತಿ ಕಾಣ್ತಾ ಇದೆ ಲಾಸ್ಟಲ್ಲಿ. ಈ ಥರ ಪ್ರಿಪೇರ್ ಮಾಡಿಕೊಂಡೆ. ತುಂಬ ಪ್ಲೈನ್ ಆಗಿತ್ತು, ಹಾಗಾಗಿ ಇಷ್ಟ ಆಗ್ತಾ ಇರಲಿಲ್ಲ. ಹಾಗಾಗಿ ಈ ಥರ ಮನೇಲೇ ಸ್ಟೋನ್ಸ್ ಎಲ್ಲ ಇತ್ತು, ಈ ಥರ ವರ್ಕ್ ಮಾಡೋಣ ಅಂತ ಮನೇಲೇ ಸ್ವಲ್ಪ ಹೊತ್ತು ಕುತ್ಕೊಂಡು ಟ್ರೈ ಮಾಡಿ ಈ ಥರ ಫಿನಿಶಿಂಗ್ ಬಂತಿದೆ. ಇದು ಸೀರೆಲೇ ಬಂದಿರೋ ಅಂಥದ್ದು, ಅದಕ್ಕೆ ಇದು ಪ್ಲೈನ್ ಇತ್ತು ಇಲ್ಲೆಲ್ಲ, ಹಾಗಾಗಿ ಈ ಥರ ಸ್ಟೋನ್ ವರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದೊಂದು ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಮೊದಲನೇದಾಗಿ ಒಂದು ಸ್ಟೋನ್ಸ್ ಲೇಯರ್ ಹಾಕಿದ್ದೀನಿ, ಮತ್ತು ಇದು ಗುಂಡು ಗುಂಡು ಥರ ಬಂದಿದೆ, ಅದೊಂದು ಲೇಯರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೇ ಸ್ಟೋನ್ಸ್ನ ಆ ಕಡೆ ಈ ಕಡೆ ಲೀಫ್ ಥರ ಯೂಸ್ ಮಾಡಿಕೊಂಡು ಈ ಥರ ಲುಕ್ ಕೊಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಲುಕ್ಕಾಗಿ ಕಾಣುತ್ತೆ. ನೈಟಲ್ಲಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ರಿಚಾಗೂ ಕಾಣುತ್ತೆ. ಮನೇಲೇ ಈ ರೀತಿ ತುಂಬ ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನಾನಿನ್ನೂ ಪ್ರಾಡಕ್ಟ್ಸ್ ತೊಗೊಂಡು ಮಾಡೋಣ ಅಂತ ಚೆಕ್ ಮಾಡಿದೆ, ಇಲ್ಲಿ ಕೊರಟಗೆರೆಯಲ್ಲಿ ಎಲ್ಲೂ ಸಿಗಲಿಲ್ಲ. ಹಾಗಾಗಿ ಮನೇಲೇ ಇದ್ದಿದ್ದಂಥ ಸ್ಟೋನ್ಸ್ನ ಯೂಸ್ ಮಾಡಿಕೊಂಡು ಈ ತ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರಂಟ್ ಬಂದರೆ ಈ ಥರ ಕಾಣುತ್ತೆ. ಫ್ರಂಟಲ್ಲೂ ಕೂಡ ಈ ಥರ ಸೆರ್ಗು ರೈಟು ರೈಟ್ ಸೈಡಲ್ಲಿ ಸ್ಯಾರಿದು ಈ ಥರ ಫ್ರಂಟಲ್ಲೂ ಮಾಡ್ಕೊಂಡಿದ್ದೀನಿ.
ಸೊ ಇಲ್ಲಿಗೆ ಕರೆಕ್ಟಾಗಿ ಸಾಲ್ತು ನನಗೆ ಸ್ಟೋನ್ಸು, ಹಾಗಾಗಿ ಇಲ್ಲಿವರೆಗೂ ಮಾಡಿಕೊಂಡೆ. ಫುಲ್ಲು ಕ್ಲಿಯರಾಗಿ ಕವರ್ ಆಯಿತು ಮನೇಲಿ ಇದ್ದಿದ್ದಂಥ ವರ್ಕ್ಗೆ. ಸ್ಟೋನ್ಸ್ ಎಲ್ಲ ಕ್ಲಿಯರ್ ಆಯಿತು. ಈ ಥರ ಬೀಡ್ಸ್ ಮಾತ್ರ ಸ್ವಲ್ಪ ಉಳ್ಕೊಂಡಿದ್ದಾವೆ. ಇದು ನನ್ನ ಸೀಮಂತದ ಟೈಮಲ್ಲಿ ತಗೊಂಡಂಥ ಬೀಡ್ಸ್ಗಳು ಹಾಗೆ ಇಟ್ಬಿಟ್ಟಿದ್ದೆ. ಗಮ್ಮು ಮತ್ತು ಅದೊಂದು ಸಿಕ್ತಷ್ಟೇ, ಇಲ್ಲೆಲ್ಲ ಸಿಗಲಿಲ್ಲ. ಹಾಗಾಗಿ ಇಷ್ಟು ಮಾತ್ರ ಮಾಡಿಕೊಂಡೆ. ಸಿಂಪಲ್ ಸ್ಯಾರಿ ಅಲ್ವಾ, ಹಾಗಾಗಿ ಇಷ್ಟೇ ಇರಲಿ ಅಂತ ಸಿಂಪಲ್ಲಾಗಿ ಮಾಡಿಕೊಂಡೆ. ಇನ್ನೊಂದು ಸಲ ತುಮಕೂರಿಗೆ ಹೋದಾಗೆಲ್ಲ ಒಂದು ಸಲ ತೊಗೊಂಡು ಬರ್ ಬರಬೇಕು. ಈ ರೀತಿ ಎಮರ್ಜೆನ್ಸಿಲಿ ತುಂಬಾ ಯೂಸ್ ಆಗುತ್ತೆ. ಈ ವಿಡಿಯೋನ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಕಾಣ್ತಿದೆ ಬ್ಲೌಸು. ನನಗಂತೂ ತುಂಬಾ ಖುಷಿ ಆಯಿತು. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಈ ಬ್ಲೌಸ್ ವರ್ಕ್ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ತುಂಬ ಜನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಆದರೆ ಲೈಕ್ ಮಾಡಲ್ಲ ಹಾಗೂ ಶೇರ್ ಮಾಡಲ್ಲ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಪುಟ್ಟದಾದಂಥ ಈ ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ಡೇ ಕೂಡ ಕಂಟಿನ್ಯೂಷನ್ ಆಗ್ತಾ ಇದೆ. ಇದು ಗುರು ಪೌರ್ಣಮಿ ದಿವಸ ಮಾಡಿದಂಥ ವಿಡಿಯೋಸು. ಮನೇಲೂ ಕೂಡ ಎಲ್ಲ ಪೂಜೆ ಮಾಡಿಕೊಂಡು ನಾನು ನನ್ನ ಮಗಳು ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ಇಲ್ಲಿ ಸತ್ಯನಾರಾಯಣ ಪೂಜೆನ ಮಾಡ್ತಾ ಇರ್ತಾರೆ. ಇಲ್ಲಿ ಈ ವಾರ ನಮ್ಮ ಮನೆ ಹತ್ರ ಇರೋರೆಲ್ಲ ಬರೋರು, ಈ ವೀಕ್ ಅವ್ರು ಬರಲಿಲ್ಲ. ಹಾಗಾಗಿ ಹೊರಟಿದ್ದೀವಿ, ಹೊರಟು ನಿಲ್ಲಬಾರ್ದು ಅಂತ ನಾನು ನನ್ನ ಮಗಳು ಇಬ್ಬರೇ ಬಂದ್ವಿ. ವಾಕ್ ಆ್ಯಂಡ್ ಡಿಸ್ಟೆನ್ಸಲ್ಲೇ ಇರುತ್ತೆ. ನಮ್ಮ ಮದುವೆ ಆದಂಥ ಚೌಟ್ರಿ ಪಕ್ಕದಲ್ಲೇ ಇರುವಂತಹ ದೇವಸ್ಥಾನ ಇದು, ಲಕ್ಷ್ಮೀ ನರಸಿಂಹ ದೇವಸ್ಥಾನ. ನೋಡ್ತಾ ಇರ್ಬೋದು. ಪೂಜೆ ಬಂದಿದ ತಕ್ಷಣ ಆ ಮಂಗಳಾರತಿ ಕೂಡ ಸ್ಟಾರ್ಟ್ ಆಯಿತು. ಹಾಗಾಗಿ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಅಲ್ಲೇ ಕೂಡ ಪ್ರಸಾದ ಕೊಡ್ತಾಯಿದ್ರು. ಪ್ರತಿ ಮಂತ್ ಕೂಡ ಇಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ನಮಗೆ ಗೊತ್ತಿರಲಿಲ್ಲ, ನಮ್ಮ ಮನೆ ಪಕ್ಕದವ್ರು ಹೇಳಿದ್ರಲ್ಲ, ಆವಾಗಲಿಂದ ನಾನು ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಇದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಮನೆ ಕಡೆ ಹೊರಟ್ವಿ. ನಾನು ನನ್ನ ಮಗಳು ಇಬ್ಬರೇ ಬಂದಿದ್ದು. ಇದು ಫಸ್ಟ್ ಟೈಮ್ ನಾನು ನನ್ನ ಮಗಳು ಇಬ್ಬರೇ ಇಲ್ಲಿಗೆ ಬಂದಿರೋದು. ನಾವಿಲ್ಲೆಲ್ಲೂ ಒಬ್ಬೊಬ್ಬರೇ ಹೋಗೋದೇ ಇಲ್ಲ. ಹೊರಟಿದ್ದೀನಲ್ಲ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ವಲ್ಲ ಅಂತ ಬಂದಿದ್ದು. ನಮ್ಮ ಮಗು ಕರ್ಕೊಂಡು ಅವಳು ಎಷ್ಟು ದೂರನೂ ನಡ್ಕೊಂಡೇ ಬಂದಳು. ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮೂರ ಹಬ್ಬ ಇತ್ತು. ಅದ್ರ ಟೂ ಡೇಸ್ ಆದಮೇಲೆ ನಮ್ಮೂರ ಹಬ್ಬ ಇತ್ತು, ಕೊರಟಗೆರೆ ಮಾರಮ್ಮನ ಹಬ್ಬ. ನಾವು ಮಾರಮ್ಮನ ಪೂಜೋದಿಲ್ಲ, ಏಳು ಮಂದಮ್ಮ ಮನೆ ದೇವರಾಗಿರೋದ್ರಿಂದ ಆ ದೇವ್ರಿಗೆ ಪೂಜೆ ಮಾಡ್ತೀವಿ. ಹಾಗೆ ನಾವು ಏನು ಗ್ರ್ಯಾಂಡಾಗಿ ಮಾಡ್ತಾ ಇರಲಿಲ್ಲ. ಹಾಗಾಗಿ ಮನೆ ಮುಂದೆ ಈ ರೀತಿ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಂತರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಬೆಳಗ್ಗೆನೇ ಅಡುಗೆ ಕೂಡ ಪ್ರಿಪೇರ್ ಮಾಡ್ಕೊತಿದ್ವಿ. ಏಕೆಂದರೆ ನಮ್ಮಪ್ಪ ನಮ್ಮ ತಮ್ಮ ಬರ್ತಾಯಿದ್ರು, ಅವರು ಡ್ಯೂಟಿಗೆ ಹೋಗಬೇಕಿತ್ತು ಮಧ್ಯಾಹ್ನ. ಹಾಗಾಗಿ ಬೆಳಗ್ಗೆನೇ ನಾನು ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಚಿಕನ್ ಫ್ರೈ ಮತ್ತು ಕಾಳು ಗೊಜ್ಜು, ಮೇಕೆದು ರಕ್ತ ಇರುತ್ತಲ್ಲ ಅದು ತೊಗೊಂಡು ಬಂದಿದ್ದರು, ಅದರಲ್ಲಿ ಕಾಳು ಗೊಜ್ಜು ಮಾಡ್ಕೊಂಡಿದ್ವಿ. ಮತ್ತು ಮಟನ್ ಸಾಂಬಾರು, ಇದನ್ನು ನಾವು ಹಬ್ಬದ ಊಟದಾಗಿ ರೆಡಿ ಮಾಡ್ಕೊಂಡಿದ್ವಿ. ಹಾಗೆ ಸೈಡ್ಸ್ಗೆ ಈರುಳ್ಳಿ ಮತ್ತು ನಿಂಬೆಹಣ್ಣು, ಸೌತೆಕಾಯಿ ಇದನ್ನಿಷ್ಟು ಪ್ರಿಪೇರ್ ಮಾಡ್ಕೊಂಡು ಮಡಿಕೊಂಡಿದ್ವಿ. ಅಡುಗೆ ಎಲ್ಲ ಆಗಿದ್ಮೇಲೆ ಬೇಗನೆ ಊಟ ಮಾಡಿಕೊಂಡು ಅವರು ಕೂಡ ಹೊರಟರು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.